ಎಸ್, ಇನ್ನು ಸಮರ್ಪಕವಾಗಿ ರೈತರಿಗೆ ಬಿತ್ತನೆ ಬೀಜಗಳು ಸಿಗದ ಹಿನ್ನೆಲೆ ರೊಚ್ಚಿಗೆದ್ದಿದ್ದಾರೆ ರೈತರು. ಎಂಟು ದಿನಗಳಿಂದ ನಿರಂತರ ಅಲೆದಾಡಿದ್ರು ಕೂಡ ಬೀಜ ಸಿಗುತ್ತಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಬಿತ್ತನೆ ಬೀಜವನ್ನ ಪಡೆಯಲು HulSoor ಪಟ್ಟಣದ ರೈತರು ಪರದಾಟವನ್ನ ನಡೆಸಿದ್ದಾರೆ. ಬೇಲೂರು, ಗೋರ್ಟಾಬಿ, ಮುಚ್ಚಳಂ, ಮಿರ್ಕಲ್ ಗ್ರಾಮದ ರೈತರಿಗೆ ಈ ಒಂದು ಬಿತ್ತನೆಯ ಬೀಜಗಳು ಕೆಲವರಿಗೆ ಸರಿಯಾಗಿ ಸಿಕ್ಕಿಲ್ಲ. ರೈತ ಸಂಪರ್ಕ ಕೇಂದ್ರಗಳಿಗೆ ಪೂರೈಕೆ ಆಗದ ಬೀಜ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಕೇಳಿ ಬರ್ತಾ ಇದೆ. ಇನ್ನು HulSoor ಪಟ್ಟಣದ ಬಿತ್ತನೆಯ ಬೀಜ ವಿತರಣಾ ಕೇಂದ್ರದ ಮುಂದೆ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರಭಾವಿ ವ್ಯಕ್ತಿಗಳಿಗೆ ಮಾತ್ರ ಬೀಜಗಳನ್ನ ವಿತರಿಸಲಾಗ್ತಾ ಇದೆ ಅಂತ ರೈತರು ಆರೋಪವನ್ನ ಮಾಡಿದ್ದಾರೆ. ನಾವು ಅನ್ನ ನೀರು ಬಿಟ್ಟು ಸಾಲಿನಲ್ಲಿ ನಿಂತರೂ ಕೂಡ ಬೀಜ ಸಿಗಲ್ಲ, ಸಿಗ್ತಾ ಇಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಬೆಳಗ್ಗೆಯಿಂದ ಸಾಲಿನಲ್ಲಿ ನಿಂತರೂ ಕೂಡ ಬೀಜ ಸಿಗ್ತಿಲ್ಲ. ಕೆಲವರು ನೇರವಾಗಿ ಬಿತ್ತನೆ ಬೀಜ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಏಳು ಗಂಟೆಯಿಂದಲೇ ನಾವು ಸಾಲುಗಟ್ಟಿ ನಿಂತಿದ್ದೇವೆ, ಬೀಜ ಕೊಡುತ್ತಿಲ್ಲ, ನಮಗೆ ಬೀಜ ಸಿಗ್ತಿಲ್ಲ ಅಂತ ರೈತರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಲ್ಲಿರುವಂತಹ ಸಹಾಯಕ ಕೃಷಿ ನಿರ್ದೇಶಕರು ಒಂದ್ಸಲ ಈ HulSoor ಪಟ್ಟಣದ ಕಡೆ ಗಮನ ಹರಿಸಿದ್ರೆ ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ. ಯಾಕಂದ್ರೆ ಈಗಾಗಲೇ ಜಂಟಿ ಕೃಷಿ ನಿರ್ದೇಶಕರು ನಮ್ಮ ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದು, ಮಧ್ಯಪ್ರದೇಶದಿಂದ ಬೀಜಗಳನ್ನ ಈಗಾಗಲೇ ತರಿಸುವಂತಹ ಎಲ್ಲಾ ಪ್ರಯತ್ನಗಳು ನಡೀತಾ ಇದೆ. ಸ್ವಲ್ಪ ಮುಂಗಾರು ಸ್ವಲ್ಪ ಈ ಬಾರಿ ಸ್ವಲ್ಪ ಬೇಗ ಬಂದ ಕಾರಣದಿಂದಾಗಿ ಬೀಜದಲ್ಲಿ ಎಲ್ಲೋ ಒಂದೊಂದು ಕಡೆ ಏರುಪೇರು ಉಂಟಾಗಿದೆ. ಸಹಾಯಕ ಕೃಷಿ ನಿರ್ದೇಶಕರು ಬಸವ ಕಲ್ಯಾಣಿಯವರು ಕೂಡಲೇ ಆ ಒಂದು ಸ್ಥಳಗಳಿಗೆ ಭೇಟಿ ಮಾಡುವ ಮೂಲಕ ಈ ರೈತರ ಸಮಸ್ಯೆಯನ್ನ ಬಗೆಹರಿಸಿದ್ರೆ ರೈತರಿಗೂ ಕೂಡ ಎಲ್ಲೋ ಒಂದ್ ಕಡೆ ಸಂತೋಷ ಆಗುತ್ತೆ. ಯಾಕಂದ್ರೆ ಅಲ್ಲಿ ಕೆಲವೊಂದು ರೈತ ಸಂಪರ್ಕ ಕೇಂದ್ರ ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲಿ ಕೆಲವೊಂದು ಕಡೆ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಕೆಲವೊಂದು ದಲ್ಲಾಳಿಗಳು ಬೀಜವನ್ನ ಮಾರಾಟ ಮಾಡ್ತಾರೆ, ಅದು ಸರ್ವಸಾಮಾನ್ಯ. ಆದ್ರೆ ಅವುಗಳಿಗೆ ಕಡಿವಾಣವನ್ನ ಹಾಕಿದ್ರೆ ಇನ್ ಮುಂದೆ ಈ ರೈತರಿಗೆ ಈ ರೀತಿಯ ಸಮಸ್ಯೆ ಇರಲ್ಲ. ಬಸವ ಕಲ್ಯಾಣ ಸಹಾಯಕ ಕೃಷಿ ನಿರ್ದೇಶಕರು ಈ ಒಂದು ಸುದ್ದಿಯನ್ನ ನೋಡಿದ ಕೂಡಲೇ ಎಚ್ಚೆತ್ತುಕೊಂಡು ಆ ಒಂದು ಸ್ಥಳಗಳಿಗೆ ಭೇಟಿ ಕೊಟ್ರೆ ರೈತರಿಗೂ ಕೂಡ ಬೀಜ ಬಿತ್ತನೆಗೆ ಅನುಕೂಲ ಮಾಡಿಕೊಟ್ಟಂತಾಗುತ್ತೆ ಮತ್ತು ಅವರಿಗೆ ಬೀಜವನ್ನ ಸರಿಯಾದ ಸಮಯಕ್ಕೆ ಕೊಡಿಸಿದಂತಾಗುತ್ತದೆ.
ಬಿದ್ದಬೇಕಾ ಇಲ್ಲಿ ಬಂದು ನಿಂದಿರ್ಬೇಕು. ನೀ ಬಿ ಒಕ್ಕಲಿಗೆ ಇದ್ದಿ.
साहेब, त्या दिवशी या म्हणलो तुम्ही आलो का नाही? हा, हे टोकन किती आठ दिवस झाला देऊन. काल आलो, गेट पैसे आले की बंद. आज बी गेट पैसे नाही तर राखेल टाकून आम्ही जाळ लावून घेतो. ह्यांना बी घ्या म्हणा.
काय करतात हो? उगा पेपरला घातली की झालं, काय करलं तर
हो, का करल्या तर
सगळं पोराचा बाजार झाला.
ड्रावर मध्ये फायली फायली ड्रावर मध्ये काढून नंबर दिले तर. हा,
ನೀವು ಸಾಮಾರ
हे तारीख बघा याच्यावर कधीचे तारीख बघा.
ಏನ್ ಮಾಡ್ಬೇಕು?
पहिले टोकन दिले, पुन्हा का म्हणतात सगळे लाईन मध्ये थांबा. हा, लिहून द्या, लिहून द्या तुम्ही, नाही लिहून द्या, नाही म्हणून नाही म्हणून लिहून द्या म्हणा.
ಡೈರೆಕ್ಟ್ ಡ್ಯೂಟಿ ಹೊಂಟ್ರಿ ಇಲ್ಲಿ.
तुम्ही म्हणलो सोमवारी देतात, रविवारी दिले नाही.
डायरेक्ट ಡ್ಯೂಟಿ
द्यावं लागलं का नाही बी लाईन तुम्हीच लावायला होता, मोडा तुम्ही. अहो आम्ही राखेल टाकून जाळ लावून घेतो, तुम्ही बी का?
दोन घंट्यामध्ये लाईनीच्या माणसं तीन खाली दोन घंट्यात
दोन दिवस दोन दिवस दोन दिवस कसं हो? इथवर येऊन जाऊ.
लाईनीच्या माणसं तीन गेले, बाकी माणसं ठेवले तर ठेवले ना. तीन गेले.
मनुष्य
व्यापारी
दोनशे चारशे
आजच्या लोकांना आता बरोबर आता काय करा, तुम्हाला द्यायला काय हरकत नाही. तुम्हाला काय करतो, आज नंबर घालून देतो, उद्या तुमच्या ह्या लोकांना जेवढंच तुम्हाला उद्या बी मिळते.
मग द्या.
ऐका ऐका, एका माणसात दोन दोन टोकन घेऊ शकतो एक माणूस.
ते बी द्या म्हणलो आम्ही.
ऐका ऐका ऐका, काय करते सांगा तुम्ही, सांगा सांगा एक मिनिट.
दोन दोन
मला काय म्हणायचं आहे, तुम्ही एक माणूस जर दहा दहा टोकन आलं, ऐका मी सांगतो, म्हणजे दहा दहा माणसं टोकन आलं, आम्हाला तिथं लिहिता नाही, तर माणसाला लिहिता नाही. तुम्ही काय करा, एका माणूस दोन टोकन द्या, दोघांना देऊ. सगळं द्यायचं बी, सगळं द्यायचं बी. पण काय करा, एक माणसाला दोन मी काय करतो, त्याचा नंबर तुम्हाला घालून देतो, त्या उद्या ಆಯ್ತು ನಾಳೆಗೆ ನೀವು ಫಸ್ಟ್ ಆಯ್ತಾ?
बस झालं.
ಹಿಂಗ್ ಮಾಡ್ರಿ. अहो मी का म्हणलो नंबरच आता कसं असतं सांगू तुम्हाला. इंद्री अहो, उद्या ऐका हो,
हे झालं हो आता. पहिले गेलं मेलं ते.
कसं सांगू, पहिला काय सांगू, हे नंबर घाला का करायचा उद्देश काय होता म्हणजे तुम्ही व्यवस्थित लाईन
बरोबर आहे हो, थांबून आलो ते.
साहेब बिलकुल इमानदारीने व्यवस्थित लाईन लावलते, व्यवस्थित ते साईडने जे चालले का नाही मध्ये ते साईडचं घेतले, त्याच्यासाठी लाईनची लाईन तिथंच मेले.
आता
तुमच्या सरकारला जेवण तुमचा साहेब आहे म्हणजे कसला साहेब आहे हो? त्यांना स्वतः पाणी देऊन सनी लगेच लगेच आम्हाला तकलीफ होणार आहे.
ಇದು ಲೈನ್ ನಂಬರ್ ಇದು.
ಹಾ.
ಈ ನಂಬರ್
ಈ ಸ- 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 ಸತ್ರಶೆ ನೋಡ್ರಿ, ಈ ನಂಬರ್ ಕೊಡ್ರಿ, ಸತ್ರಶೆ ಕೊಡ್ರಿ, ಸತ್ರಶೆ ಮುಂದೆ ಒಬ್ರು ಒಬ್ರು ಕೊಡ್ರಿ. ನಾ ಗೊತ್ತಾ? थांबा हो, थांबा हो, मी किती
नंबर नंबर लिहिलेला कोणाजवळ आहे का?
कोणाच्या लिहिलेलं आहे आता?
आता पडतो ना, आता नंबर इथे ಕೊಡ್ರಿ.
आहे का? किती आहे बघा. बत्तीसशे आहे इथं.
मी ऐका, प्रत्येकाला द्यायचं बी का तुम्हाला काय हे करायचं नाही, सगळं द्यायचं.
याला का दळून खायचं आहे का?
थांबा, काय गडबड करू नका, सगळं द्यायचं. थांबा, सतराशे
नंबर प्रकार पहिले
सतराशे
सतराशे अठराशे
ಅಣ್ಣ, ಕೊಡ್ರಿ ಅಣ್ಣ, ದಮ್ಮ ಕೊಡ್ತೀವಿ ಅಣ್ಣ, ಬಾ ತಾಯಣ್ಣ, ತಾ ನಿಮ್ಗಿಂತ. ಅರೆ ಪಂಚವಿಷ ಅದ, ಸತರಾಶೆ ಕೊಡ್ಬೇಕಾ, ಪಂಚ ಪಂಚ ಕೊಡ್ಬೇಕಣ್ಣ?
ಸತರಾಶೆ ಕೊಡ್ಬೇಕು.
ಕೊಟ್ಟಿದ್ದೀರಿ, ಲೈನ್ ಕೊಟ್ಟಿದ್ದೀವಿ. ಕೊಟ್ಟಿದ್ದೀರಿ, ಲೈನ್ ಕೊಟ್ಟಿದ್ದೀರಿ.
ನಂಬರ್ ಹಾಕ್ಕೊಡ್ರಿ,
ನಂಬರ್ ಒಂದ್
थांबा, गडबड करू नका.
ಹಂಗೆ ಯಾಕೆ ಮಾಡ್ತೀರಿ? ಅದ ಲೈನ್ಲ ಹುಬಾರು ಸನಿ ಒರೇ ಏಕ್ ದೋನ್ ನಂಬರ್ ಗಾಲ ತಸ ನಂಬರ್ ಸಟ್ ಹೋತ್ ನಿಕುನಾಲ.
ಅವ काय आता हे.
ಊರು ಬೇಲೂರು. ನಿಮ್ಮ ಹೆಸರು?
ಹಾಂ ರೀ, ಅಶೋಕ್ ರೀ, ಅಶೋಕ್ ಮಸನೋರಿ.
ಮನೆ ಹೆಸರು? ಬೇಲೂರು.
ಹಾಂ ರೀ,
ನೀವು ರೈತರು ಇದ್ರಿ, ಬೀಜ ತರಲ ಬಂದ್ರಿ HulSoor.
ರೈತರಿಗೆ ಬೀಜ ಬೀಜ ತಂದೆ ತರ್ಲಾಕ ಬಂದಿದ್ದೇವೆ. ಬೀಜನೇ ನಮಗೆ ಎಂಟು ದಿನ ತಿರ್ಗತ್ತಿದ್ದೇವು.
ಹ್ಞೂ
ಈಗ ನಮಗೆ ಏನು ಬಿ ಇದು ಇದು ಮಾಡಲ್ರು, ಮಾಡ್ತಾರೆ ಹಂಗೆ.
ಹ್ಞೂ ಅಂದ್ರೆ ಬೀಜ ವ್ಯವಸ್ಥೆ ಮಾಡಲ್ರು.
ಅದಕ್ಕೆ ಉಪಯೋಗ ಬೇಕಲ್ರಿ. ಬೀಜ ವ್ಯವಸ್ಥೆ ಏನ್ರಿ, ದಿಡಕ್ಕೆ ಊಟಕ್ಕೆ ಹೋಯ್ತಾರ, ತೀನಕ್ಕೆ ಬರ್ತಾರ, ಏನು ಗ್ಯಾ ಮುಂಜಾನೆ ಗ್ಯಾರಾಗ ಬರ್ತಾರ.
ಹ್ಞೂ ಹಾಂ ಹಾಂ
ಅದಕ್ಕೆ ಟೈಮಿಗೆ ಇಲ್ರಿ ಅವ್ರಿಗೆ.
ನೀವು ರೈತರು ಮುಂಜಾನೆ ಎಟ್ಕೊಂಟ್ರಿ?
ನಾ ಮುಂಜಾನೆ ಎಂಟಕ್ಕೆ ಬಂದೇನಿ ಇಲ್ಲಿ.
ಹಾಂ,
ಹಾಂ, ಕರೆಕ್ಟ್ ಎಂಟಕ್ಕೆ ಇಲ್ಲೇ ಇದ್ದೀನಿ.
ಆದ್ರೆ ನಿಮ್ಗೆ ಬೀಜ ಸಿಕ್ಕಿಲ್ಲ.
ನಾವು ಇನ್ನೂ ಏಳೈತೆ ನಂಬರ್ ಇಲ್ಲ, ಇದಿಲ್ಲ.
ಅಂದ್ರೆ ಈಗ
ಮುಂಜಾನೆ ಒಂದು ಒಂದು ಚಾ ಕೊಂಡು ಬಂದೆ, ಏನೋ ಒಂದು ನಾಷ್ಟ ಮಾಡಿಲ್ರಿ. ಎಷ್ಟು ದಿನ ಹೋದ್ರಿ ಏನು ಲೆಕ್ಕ ಇಲ್ಲ.
ಬುಧವಾರ ಅಂತಾರ, ಬುಧವಾರ ಅಣ್ಣ, ಸೋಮವಾರ ಅಂತಾರ ಸರ್. ಅಂತೇನಿದು ಲೆಕ್ಕದ ಕಣ.
ಏನ್ರಿ ಅದೇ
ಈಗ ನಿಮ್ಮಲ್ಲಿ ಬೇಲೂರ್ದಾಗ ಭೀ ಕೇಂದ್ರ ಅದಲ್ಲ, ಬೀಜ ವಿತರಣೆ ಕೇಂದ್ರ?
ಬೇಲೂರ್ದಾಗ ಅದ ರೀ.
ಹ್ಞೂ
ಒಂದು ರೋಡ್ ಕೊಟ್ಟರು ಆಯ್ತು, ದೊಡ್ಡ ಸಾವ್ಕಾರ ಮನೆಗೆ ಹೋದು, ಗರೀಬರ ಮನೆ ಅಲ್ಲೇ ಕುಂತರು.
ಹ್ಞೂ ಈಗ ಅಲ್ಲಿ ಇಲ್ಲ ಬೀಜ, ಅದಕ್ಕೆ ನೀವು HulSoor ಬಂದಿರಿ.
ಬೀಜ ಇಲ್ರಿ. ಈಗ ಅದ್ರ ಕಡೆ HulSoor ಬಂದಿದ್ದಾರೆ. ಬೇಲೂರ್ಗೆ ಬಂದ್ರ ಇಲ್ಲಿ HulSoor ಬರೋದಿತ್ರಿ ನಮಗೆ.
ಅಂದ್ರೆ ಬೇಲೂರ್ದಾಗ ನಿಮ್ಗೆ ಬೀಜ ಸಿಗಲ್ಲ.
ಬೀಜ ಸಿಕ್ ಕೊಟ್ಟಿಲ್ರಿ.
ಹ್ಞೂ ಹ್ಞೂ
ಈಗ ಬೇಲೂರ್ಗೆ ಬೀಜ ಕೊಟ್ರೆ ನಾವು HulSoor ನಮ್ಮ ಸಂಪರ್ಕ ಇಲ್ಲ.
ಹಾಂ, ಏಟ್ ದೂರ ಬರೋದು ಅಗತ್ಯನೇ ಇಲ್ಲ ನಿಮ್ಗೆ.
ಎರಡು ಲೋಡ್ ಅಲ್ಲಿ ಕಳಿಸ್ರು, ಅಲ್ಲೇ ಮುಗಿದೈತೆ ಸರ್.
ದೊಡ್ಡ ದೊಡ್ಡವರಿಗೆ ಬೀಜ ಹೋಯ್ತಾವ್ರಿ, ಸಣ್ಣ ಒಕ್ಕಲಿಗಾರ ಅಲ್ಲೇ ಸಾಯ್ತಾರ ಅವರು.
ಅಂದ್ರೆ ಅದ್ರ ಮುಖ ನೋಡಿ ಬೀಜ ಕೊಡ್ಲತ್ತಾರ ಅಂದಂಗೆ ಆಯ್ತು.
ಸಾಯಲ್ರಿ ಅಕ್ಕ. ಮುಖ ನೋಡಕ್ ಕುಣದಾರ ಇಲ್ಲ ಕೈ.
ಹ್ಞೂ.
ಆಯ್ತು, ಹಿಂದಿನ ಶಂಬರ್ ಕೊಟ್ರು ಅಂದ್ರೆ ಅವ್ರದ್ದು.